Hi, welcome back to Shri Tripura vlogs. ಇವತ್ತು ಶನಿವಾರ ಆಗಿದ್ದರಿಂದ ಇವತ್ತು ಹಬ್ಬದ ಅಡುಗೆ ಮಾಡೋಣ ಅಂತ ಯಾಕೋ ಮನಸ್ಸಿಗೆ ಅನ್ನಿಸ್ತಿತ್ತು. ಅದಕ್ಕೆ ಬೆಳಗ್ಗೆನೇ ಬೇಗ ಬೇಗ ನೀಟಾಗಿ ಬಾಗಿಲೆಲ್ಲ ತೊಳೆದು ಕ್ಲೀನ್ ಮಾಡಿ ಮಾಡೋಣ ಅಂತ ಫ್ರೆಶ್ ಅಪ್ ಆಗಿ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಅಡುಗೆ ಸ್ಟಾರ್ಟ್ ಮಾಡಿ ಸಂಜೆ ಅಷ್ಟರಲ್ಲಿ ಪೂಜೆ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೇ ಬಾಗಿಲು ತೊಳೆದಿದ್ದೆ. ಇನ್ನು ತಿಂಡಿಗೆ ಬಂದು ನಾನು ಏನೂ ಮಾಡ್ಕೊಂಡಿರಲಿಲ್ಲ. ಯಾಕೆ ಅಂತಂದರೆ ಶನಿವಾರದೊತ್ತು ಅದೇನೋ ಗೊತ್ತಿಲ್ಲ, ವಾರ ಮಾಡಿ ತಿನ್ನಬೇಕು ಅಂತ ಮನ್ಸಿಗೆ ಅನ್ನಿಸ್ತಾನೆ ಇರುತ್ತೆ, ಸಮಾಧಾನನೇ ಸಿಗಲ್ಲ. ಅದರಿಂದ ತಿಂಡಿಗೆ ಏನೂ ಮಾಡ್ಕೊಂಡಿರಲಿಲ್ಲ. ಇನ್ನು ಮಕ್ಳಿಗೂ ಕೂಡ ರಜಾ ಇತ್ತು, ಅಂದರೆ ಆಫ್ ಡೇ ಇರುತ್ತಲ್ಲ ಶನಿವಾರ ಟೈಮು, ಅವರು ಕೂಡ ಬಂದರು. ಅಷ್ಟರಲ್ಲಿ ನಾನಿಲ್ಲಿ ವೆಜಿಟೇಬಲ್ ಬಾತ್ ಮತ್ತು ಎಲ್ಲ ಥರ ತರಕಾರಿ ಹಾಕಿ ಕೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡಿದ್ದೀನಿ ಅಡುಗೆ. ಯೂಶ್ವಲಿ ನಾನು ನಿಮಗೆ ಎಲ್ಲ ಟೈಮಲ್ಲೂ ರೆಸಿಪೀಸ್ ಹೇಳ್ತಾ ಇರ್ತೀನಿ, ಅಂಥ ಡಿಫ್ರೆಂಟ್ ರೆಸಿಪಿ ಏನೂ ಮಾಡ್ತಿಲ್ಲ, ಎಲ್ಲರೂ ಮಾಡೋದೇ ನಾನು ಮಾಡಿರೋದು. ಅದರಿಂದ ನಾನು ಯಾವುದು ರೆಸಿಪಿಗಳದ್ದು ಕಂಪ್ಲೀಟಾಗಿ ವೀಡಿಯೋ ಮಾಡ್ಕೊಂಡಿಲ್ಲ. ಇನ್ನು ಜಾಸ್ತಿ ತರಕಾರಿ ಹಾಕಿ ಮಾಡೋಣ ಅಂದ್ಕೊಂಡಿದ್ದೆ ನೋಡಿ, ಕೂಟು ಎಲ್ಲ ಥರ ತರಕಾರಿನೂ ಹಾಕಿದ್ದೆ. ಇನ್ನು ತೊಗರಿಕಾಯಿ, ಹಸಿ ತೊಗರಿಕಾಯಿ ಇತ್ತು ನೋಡಿ, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಹಾಕಿದ್ರೆ ಅಂತ ಅದನ್ನು ಕೂಡ ಹಾಕಿ ನೀಟಾಗಿ ಎಣ್ಣೆಲಿ ಫ್ರೈ ಮಾಡಿದೆ. ಇನ್ನಿಲ್ಲಿ ಬಾತ್ಗೂ ಕೂಡ ಫ್ರೈ ಮಾಡ್ಕೊತಾ ಇದ್ದೆ. ಇನ್ನು ಮಸಾಲೆ ಐಟಮ್ ಎಲ್ಲನೂ ರುಬ್ಕೊಂಡಿದ್ದೆ, ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡೆ. ಜಾಸ್ತಿ ನೀರು ಹಾಕ್ಕೊಂಡ್ರೆ ತೆಳ್ಳಗಾದರೆ ನನಗಷ್ಟು ಇಷ್ಟ ಆಗಲ್ಲ, ಅದರಿಂದ ಸ್ವಲ್ಪ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರಲ್ಲಿ ಲಿಡ್ ಕೂಡ ಕ್ಲೋಸ್ ಮಾಡಿದೆ. ಇನ್ನಿಲ್ಲೂ ಕೂಡ ಬಾತಿಗೆ ನೀಟಾಗಿ ಫ್ರೈ ಆಗಿತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಫ್ರೈ ಮಾಡಿ ಎಲ್ಲ ಥರ ತರಕಾರಿನೂ ಇದಕ್ಕೂ ಕೂಡ ಹಾಕ್ಕೊಂಡೆ. ತರಕಾರಿ ಹೆಚ್ಚು ತಿಂದಷ್ಟು ತುಂಬಾ ಒಳ್ಳೆಯದು. ಅದರಲ್ಲೂ ಸೊಪ್ಪು ಐಟಮ್ಸ್ ಅಂತೂ ಮಿಸ್ ಮಾಡೋದೇ ಇಲ್ಲ ನಮ್ಮ ಮನೇಲಿ, ನಾವು ಆಗಾಗ ಮಾಡ್ಕೊಂಡು ತಿಂತಾನೆ ಇರ್ತೀವಿ. ಇನ್ನು ಇಲ್ಲಿ ಬೇಳೆ ಸಾರು ಯಾವ ರೀತಿ ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ಇವತ್ತು ಬೇಳೆ, ಈರುಳ್ಳಿ, ಟೊಮ್ಯಾಟೊ ಮತ್ತು ಖಾರದ ಪುಡಿ ಇಷ್ಟನ್ನು ಒಟ್ಟಿಗೆ ಹಾಕಿನೇ ಮಿಕ್ಸ್ ಮಾಡಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಬಾತಿಗೆ ಮನೇಲೇ ಮಾಡಿಟ್ಕೊಂಡಿದ್ದ ಎಲ್ಲ ಥರ ಮಸಾಲೆ ಹಾಕಿ ಮನೇಲೇ ಮಾಡಿಟ್ಕೊಂಡಿದ್ದೀನಿ ನಾನು. ಅದೊಂದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಆ ರೆಸಿಪಿ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡ್ಬೋದು, ನಾನು ಸೆಂಡ್ ಮಾಡ್ತೀನಿ. ಇನ್ನು ಅದಕ್ಕೂ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ ಆಗಲೇ, ಆ ರೆಸಿಪೀಸ್ ಎಲ್ಲ ತೋರಿಸ್ತಾ ಇರೋದ್ರಿಂದ ನಾನು ಇಲ್ಲಿ ಕಂಪ್ಲೀಟಾಗಿ ಯಾವುದು ರೆಸಿಪೀಸ್ನ ನಾನು ತೋರಿಸಿಲ್ಲ. ಅದಾದಮೇಲೆ ಸಾರು ಮಾತ್ರ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಬೇಳೆ ಸಾರು ಮಾಡ್ಕೊತಾ ಇದ್ದೀನಿ. ಪಾಯಸ ಮಾಡೋಣ ಅನ್ನಿಸ್ತು, ಪಾಯಸಕ್ಕೂ ಕೂಡ ಎಲ್ಲನೂ ತುಪ್ಪ ಹಾಕಿ ಹುರ್ಕೊಂಬಿಡೋಣ ಕೆಂಪಗೆ ಅಂದ್ಬಿಟ್ಟು ಹೆಸರುಬೇಳೆ ಹಾಕ್ಕೊಂಡು ಹುರ್ಕೊತಿದ್ದೆ. ಇನ್ನು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬೇಳೆ, ಈರುಳ್ಳಿ, ಟೊಮೆಟೊ, ಖಾರದ ಪುಡಿ ಇಷ್ಟನ್ನು ಹಾಕ್ಕೊಂಡು ನೀರು ಮಿಕ್ಸ್ ಮಾಡಿ ಒಂದು ನಾಲ್ಕೈದು ವಿಷಲ್ ಕೂಗಿಸ್ತೀನಿ. ಇನ್ನಿಲ್ಲಿ ಪಾಯಸಕ್ಕೆ ಅಕ್ಕಿ, ಗೋಡಂಬಿ ಮತ್ತು ಬಾದಾಮಿ ಇಷ್ಟನ್ನು ನೆನೆಸಿಟ್ಟಿರ್ತೀನಿ. ಇಷ್ಟೇ ಕಾಯಿ ಕಾಯಿ ಅಂತೂ ಒಂದು ಸ್ವಲ್ಪ ಹಾಕಿರೋದು ನಾನು, ಅಂದರೆ ಒಂದಷ್ಟು, ಒಂದು ಇಡೀನೂ ಅಲ್ಲ, ಒಂದೇ ಒಂದು ಸ್ವಲ್ಪ ಹಾಕಿದ್ದೀನಿ. ಇಷ್ಟನ್ನು ನೀಟಾಗಿ ಒಂದು ಅರ್ಧ ಗಂಟೆ ನೆನೆಯೋಕ್ಕಿಟ್ಟು ಅದನ್ನು ಗ್ರೈಂಡ್ ಮಾಡ್ಕೊಬೇಕು ತರಿ ತರಿಯಾಗಿ. ತುಂಬ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಕೆ ಹೋಗಬಾರ್ದು, ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಇಲ್ಲಿ ನಾನು ಬೆಲ್ಲ ಕೂಡ ಕರಗಿಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೋದಿಸ್ಕೊತಾ ಇದ್ದೀನಿ. ಕಲ್ಲಿರುತ್ತೆ ಒಂದು ಒಂದು ಸಲ. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಒಂದು ಇದ್ರಲ್ಲಿ ತರ್ತಾರೆ, ಅಲ್ಲಿ ಥರದ್ದು ಬೆಲ್ಲ ಅಷ್ಟು ಕಲ್ಲಿರಲ್ಲ, ಅದರಿಂದ ಕೆಲವು ಸಲ ಅದು ಸೋದಿಸ್ಕೊಳ್ದಿದ್ರೂ ನಡೆಯುತ್ತೆ, ಒಮ್ಮೊಮ್ಮೆ ಸಿಕ್ಬಿಡುತ್ತೆ ಅಂತ ನಾನು ಇಲ್ಲಿ ಸೋದಿಸ್ಕೊತಾ ಇದ್ದೀನಿ. ಇನ್ನು ನಾನು ಆಗಲೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಿದ್ದು ಕೂಡ ಆ್ಯಡ್ ಮಾಡಿಕೊಂಡು, ಹೆಸರುಬೇಳೆ ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು ಅತಿ ತೆಳ್ಳು ಅಲ್ಲ ಅತಿ ಗಟ್ಟಿನೂ ಅಲ್ಲ ಆ ರೀತಿ ಬರೋಂಗೆ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇನ್ನಿಲ್ಲಿ ಸಾರು ಕೂಡ ಆಗಿತ್ತು, ಅದಕ್ಕೆ ಸ್ವಲ್ಪ ಸಾಸಿವೆ, ಬ್ಯಾಡಗಿ, ಜೀರಿಗೆ ಇಷ್ಟನ್ನು ಒಗ್ಗರಣೆ ಕೊಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ಬೆಳ್ಳುಳ್ಳಿ ಜಜ್ಜಿ ಒಗ್ಗರಣೆ ಕೊಡೋದು ಅಷ್ಟು ಇಷ್ಟ ಆಗಲ್ಲ, ಅದರಿಂದ ನಾನು ಅದನ್ನು ಕೊಡೋಕ್ಕೆ ಹೋಗ್ತಿಲ್ಲ. ಇನ್ನು ನೀಟಾಗೆ ಎಲ್ಲನೂ ಮ್ಯಾಶ್ ಮಾಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡೆ. ನೋಡಿ ತಟ್ಟಂತ ರೆಡಿ ಆಗುತ್ತೆ. ಒನ್ ಅವರಲ್ಲಿ ಇಷ್ಟು ಅಡುಗೆನೂ ಮಾಡಿಬಿಡ್ಬೋದು. ಎಲ್ಲನೂ ಮಾಡಿ ಮುಗಿಸಿ ಕೊನೆಯಲ್ಲಿ ಪೂಜೆ ಮಾಡಿದೆ ಸಂಜೆ ಮೇಲೆ. ಈಗ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಎಲ್ಲ ಮುಗಿಸಿ ಪೂಜೆ ಮಾಡಿ ಆಮೇಲೆ ರಾತ್ರಿಗೆ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡೋದ್ರಲ್ಲಿರೋ ನೆಮ್ಮದಿ ಯಾವುದ್ರಲ್ಲೂ ಇಲ್ಲ ಅಂತ ಅನಿಸುತ್ತೆ. ಇನ್ನು ಪೂಜೆ ಎಲ್ಲ ಕಂಪ್ಲೀಟಾಗಿ ಆಯಿತು. ತುಪ್ಪದ ದೀಪ ಕೂಡ ಬೆಳಗಿದೆ, ಮನ್ಸಿಗೆ ಸಮಾಧಾನ ಅನ್ನಿಸ್ತು. ನಿಮ್ಮ ಯಾರೆಲ್ಲರಿಗೂ ಈ ರೀತಿ ಪೂಜೆ ಮಾಡಿದಾಗ ಮನ್ಸಿಗೆ ಸಮಾಧಾನ ಅನಿಸುತ್ತೆ, ಒಂದು ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮಗೆ ಯಾವ ಥರ ವ್ಲಾಗ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ರೀತಿ ವ್ಲಾಗ್ಗಳನ್ನ ಆದಷ್ಟು ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಕೆಲವು ಒಂದೊಂದು ತುಂಬ ಟಿಪ್ಸ್ ಆಗಿರ್ಬೋದು, ಏರ್ ಗ್ರೋತ್ ಆಗಿರ್ಬೋದು, ವೆಯ್ಟ್ ಲಾಸ್ ಆಗಿರ್ಬೋದು, ವೆಯ್ಟ್ ಗೇನ್ ಆಗಿರ್ಬೋದು, ತುಂಬ ಚೆನ್ನಾಗೇ ಗೊತ್ತಿದೆ. ನೀವು ಕೇಳಿದ್ದು, ನೀವು ಕಮೆಂಟ್ ಮಾಡಿದ್ದು ಖಂಡಿತವಾಗ್ಲೂ ನಾನು ಆ ಒಂದು ವೀಡಿಯೋನ, ವ್ಲಾಗ್ನ ಖಂಡಿತವಾಗ್ಲೂ ಮಾಡಿ ನಾನು ನನ್ನ ಒಂದು ಚಾನಲಲ್ಲಿ ಹಾಕ್ತೀನಿ. ಹೀಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಇನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.